ಜನರು ಅಮಾಯಕರು ಪ್ರಾಣ ಕಳ್ಕೊಂಡಿರೋ ಒಂದು ತೀರ್ಮಾನ ಅಥವಾ ಒಂದು ಅದ್ರ ಬಗ್ಗೆ ಒಂದು ಯಾರ ಹೊಣೆ ಅಂತ ತೀರ್ಮಾನ ಮಾಡೋದಕ್ಕೆ ಅವರು ಒಂದು ಚರ್ಚೆ ಮಾಡ್ತಾರೆ. ಮತ್ತೆ ಬಹುಶಃ ಇಲ್ಲಿ ನಾಯಕರ ಮೇಲೂ ಕೂಡ ಒಂದು ಹೊಣೆ ಇದೆ, ಅದ್ರದ್ದು ಕೂಡ ಒಂದು ಚರ್ಚೆ ಮಾಡುವಂತ ದೃಷ್ಟಿಯಲ್ಲಿ ಅವ್ರು ಕರೆದಿದ್ದಾರೆ ಅಂತ ನಮಗೆ ಸುದ್ದಿಯಲ್ಲಿ ಕೇಳಿತ್ತು. ಆದರೆ ಇವರು ಅದರ ಹೊಣೆ ತಗೊಳ್ಳದೇ ಇರುವಂಥದ್ದು ಬದಲು ಇವಾಗ ಏನು ಅದಕ್ಕೆ ದಿಕ್ ತಪ್ಪಿಸೋ ದೃಷ್ಟಿಯಲ್ಲಿ ಪುನಃ ಈ ಪ್ರಕ್ರಿಯೆಯನ್ನು ನಾವು ಮಾಡ್ತೀವಿ ಅಂತ ಇವಾಗ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ. 10 ವರ್ಷ ಹಿಂದೆ ಈ ಪ್ರಕ್ರಿಯೆಯನ್ನು ಶುರು ಮಾಡಿದ್ರು. ನಂತರ ಇದನ್ನ ಅದು ಪ್ರಕ್ರಿಯೆ ಮುಗೀತು, ಆದರೂ ಸಹ ಅದೇನೋ ಬಹಿರಂಗ ಮಾಡಲಿಲ್ಲ, ಸ್ವೀಕರಿಸಲಿಲ್ಲ. ಎರಡನೇ ಒಂದು ಅವಧಿಯಲ್ಲಿ ಅದನ್ನ ಜಯಪ್ರಕಾಶ್ ಹೆಗಡೆ ಅವರು, ಆದರೆ ಕಾಂತರಾಜ್ ಅವರದು ಅದು ಎಲ್ಲೂ ಸಿಕ್ಕೂ ಇಲ್ಲ ನಮಗೆ ಅಂತ ಹೇಳಿ, it's lost and found ತರ ಅದು ಅಲ್ಲೂ ಸಿಕ್ಕಿಲ್ಲ ಅಂತ ಹೇಳಿ, ನಂತರ ಜಯಪ್ರಕಾಶ್ ಹೆಗಡೆ ಅವರ ಒಂದು ಅಂದಾಜ್ ಮೇಲೆ, ಅದೇ ಒಂದು ಕಾಂತರಾಜ್ ವರದಿಯ ಕೆಲವು ದಾಖಲೆಗಳನ್ನು ಅದು ಅಂದಾಜ್ ಮೇಲೆ ಈ ಒಂದು ವರದಿಯನ್ನು ತೆಗೆದ್ರು. ಅದನ್ನು ಕೂಡ ಸಂಪೂರ್ಣವಾಗಿ ಬಹಿರಂಗ ಮಾಡಲಿಲ್ಲ. ಆದರೆ ಕೆಲವು ಅಂಶಗಳು ಎಲ್ಲರಿಗೂ ಸಿಕ್ತು. ಅಲ್ಲಿ ಎಲ್ಲರೂ ಕೂಡ ನಾವು ನಮ್ಮ ಪಕ್ಷದಲ್ಲಿ ಇದು ಅವೈಜ್ಞಾನಿಕ ಅಂತ ಬಹಳಷ್ಟು ಕಡೆ ನಾವು ಹೇಳಿದೀವಿ. ಪತ್ರಿಕಾಗೋಷ್ಠಿ ಮೂಲಕ ನಾವು ಇದನ್ನ ವ್ಯಕ್ತಪಡಿಸಿದೀವಿ ಮತ್ತು ಎಲ್ಲೆಲ್ಲಿ ಸೂಕ್ತವಾದ ಸ್ಥಳದಲ್ಲೂ ಕೂಡ ಇದು ಅವೈಜ್ಞಾನಿಕ ಅಂತ ಹೇಳಿದೀವಿ. ಸಂಪೂರ್ಣವಾಗಿ ಪ್ರಕ್ರಿಯೆನೇ ಅವೈಜ್ಞಾನಿಕ ಅಂತ ಹೇಳಿದೀವಿ. ಅದನ್ನ ಇವಾಗ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಪ್ಕೊಂಡಿದ್ದಾರೆ. ಮತ್ತೆ ಏನು ಅವರ ಸಚಿವ ಸಂಪುಟದಲ್ಲೇ ಏನು ಅದಕ್ಕೆ ವಿರೋಧ ಇತ್ತು ಅದನ್ನು ಕೂಡ ಒಪ್ಕೊಂಡಿದ್ದಾರೆ. ಒಳ್ಳೆಯದು. ಆದರೆ ಈಗ ಕೇಂದ್ರ ಸರ್ಕಾರ ಈಗಾಗಲೇ ನಿರ್ಧಾರವನ್ನು ತಗೊಂಡಿದ್ದಾರೆ. ನಾವೇ ಇದು ಏನು ಜಾತಿ ಗಣತಿಯನ್ನು, ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ನಾವು ಮಾಡ್ತೀವಿ ಅಂತ ಅವ್ರಾಗ್ಲೇ ಒಂದು ನಿರ್ಧಾರ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆಗಲೇ 165.51 ಕೋಟಿ ರೂಪಾಯಿಯನ್ನು ಏನು ವೇಸ್ಟ್ ಮಾಡಿದ್ದಾರೆ. ಪುನಃ ಆ ಪ್ರಕ್ರಿಯೆಯನ್ನು ನಡೆಸೋದು ಅದು ಇವಾಗ ಅದು ಇನ್ನು ಬಹುಶಃ ಇನ್ನೂ ಹೆಚ್ಚು ಒಂದು ಕಾಸ್ಟ್ನಲ್ಲಿ ಮಾಡಬೇಕಾಗಿರೋ ದೃಷ್ಟಿಯಲ್ಲಿ ಈ ಪ್ರಕ್ರಿಯೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾವು ಇಲ್ಲಿ ನಿಮ್ಮ ಮೂಲಕ ನಮ್ಮ ಕರ್ನಾಟಕದ ಸಮಸ್ತ ಜನತೆಗೆ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ಪ್ರಕ್ರಿಯೆ ಪುನಃ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಈ 10 ವರ್ಷದಲ್ಲಿ ಏನು ಮಾಡಿದರೆ, ಈ ಮೂಲ ವರದಿಯಿಂದ ಹಿಡಿದು ಇವತ್ತು ಇನ್ನೂ ಅದನ್ನ ಬಹಿರಂಗ ಮಾಡದೇ ಇರುವಂಥದ್ದು ಏನು ಬೆಳವಣಿಗೆ ಇದೆ, ಅದು ಸಂಪೂರ್ಣವಾಗಿ ನಮಗೆ ತೋರಿಸುತ್ತೆ ಇವ್ರಿಗೆ ಒಂದು ಯೋಗ್ಯತೆನೇ ಇಲ್ಲ, ಸಾಮರ್ಥ್ಯನೂ ಇಲ್ಲ ಇಂಥ ಒಂದು ಪ್ರಕ್ರಿಯೆಯನ್ನು ನಡೆಸೋದಕ್ಕೆ. 2-3 ರಾಜ್ಯ ಆಗಲೇ ಈ ಪ್ರಕ್ರಿಯೆಯನ್ನು ನಡೆಸಿದರೆ ಒಂದು ವರ್ಷದಲ್ಲೇ ಸಂಪೂರ್ಣವಾಗಿ ಪ್ರಕ್ರಿಯೆ ನಡೆಸಿ ನಂತರ ಇದು ಅದರ ಮಾನದಂಡದ ಮೇಲೆ ಬಹುಶಃ ನೀತಿ ನಿಯಮಗಳನ್ನು ರೂಪಿಸುವುದಕ್ಕಾಗಿಯೂ ಕೂಡ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವ್ರಿಗೆ 10 ವರ್ಷ ಆದರೂ ಸಹ ಒಂದು ಪ್ರಗತಿಪರ ರಾಜ್ಯ ಆಗಿ ಗುರುತಿಸಿರುವಂಥದ್ದು ಕರ್ನಾಟಕ ಸರ್ಕಾರ, ಅವ್ರಿಗೆ ಈ ಒಂದು ಸಾಮರ್ಥ್ಯ ಇಲ್ಲದೆ ಇರೋದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಕೇಂದ್ರ ಸರ್ಕಾರ ಈ ಒಂದು ಪ್ರಕ್ರಿಯೆಯನ್ನು ಮುಂದುವರಿತಾ ಇರೋ ಸಂದರ್ಭದಲ್ಲಿ ಇವ್ರು ಏನು ಮಾಡೋ ಅವಶ್ಯಕತೆ ಇಲ್ಲ ಅಂತ ನಿಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಇವರು ಇದು ಸಂಪುಟ ಸಭೆಯಲ್ಲಿ ಅಥವಾ ಇಲ್ಲಿ ಕರ್ನಾಟಕದಲ್ಲಿ ಈ ತೀರ್ಮಾನಕ್ಕೆ ಬಂದಿಲ್ಲ. ಕೆ.ಸಿ. ವೇಣುಗೋಪಾಲ್ ಅವರು, AICC general secretary ಅವರು, ರಾಹುಲ್ ಗಾಂಧಿ ಕಾಂಗ್ರೆಸ್ ಸರ್ಕಾರದ ವರಿಷ್ಠರು ಈ ತೀರ್ಮಾನಕ್ಕೆ ಬಂದಿದ್ದಾರೆ. ಇಬ್ರೂ ಕೂಡ ಕಾಂಗ್ರೆಸ್ ಹೈಕಮಾಂಡಿನ ವರಿಷ್ಠರು, ಅದು ನಿಜ. ಆದರೆ ಕರ್ನಾಟಕ ಜನತೆ ಅವ್ರನ್ನ ಆಯ್ಕೆ ಮಾಡಿಲ್ಲ. ಬಹಳ ಸ್ಪಷ್ಟವಾಗಿ ನಮ್ಮ ಮತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಇದು ಹೇಗೆ ಇಲ್ಲಿ ನಾನ್ ಎಲೆಕ್ಟೆಡ್ ಪರ್ಸನಾಲಿಟೀಸ್ಗಳು ಈ ತೀರ್ಮಾನ ಬಂದು ಇವ್ರಿಗೆ ಆದೇಶವನ್ನು ಕೊಟ್ಟಿದ್ದಾರೆ ಅಂತ ಬಹಳ ಒಂದು ಮುಖ್ಯವಾದಂಥ ಪ್ರಶ್ನೆ. ನಮ್ಮ ಚುನಾಯಿತ ಪ್ರತಿನಿಧಿಗಳು ಇವತ್ತಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಅವರ ಸಚಿವ ಸಂಪುಟ, ಅದಕ್ಕೆ ಒಂದು ಮರ್ಯಾದೆ ಇಲ್ಲದೆ ಇರುವಂಥದ್ದು ಬೆಳವಣಿಗೆಯನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಕೆ.ಸಿ. ವೇಣುಗೋಪಾಲ್ ಅವರು ಮತ್ತೆ ರಾಹುಲ್ ಗಾಂಧಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೋ ಇಲ್ವೋ ಅಂತಾನೂ ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಈ ಮತ್ತೊಮ್ಮೆ ನಾವು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗಿರೋದು, ಈ 165 ಕೋಟಿ ಏನು ಡಸ್ಟ್ಬಿನ್ಗೆ ಹಾಕಿದ್ದಾರೆ, ಅದು ಹೇಗೆ ರಿಕವರ್ ಮಾಡ್ತೀರಾ? ಮತ್ತೆ ಈ ಒಂದು ರಾಜ್ಯ ಸರ್ಕಾರ ಇಷ್ಟು ಎಲ್ಲ ಕಡೆನೂ ಕೂಡ ಒಂದು ಹಣದ ಕೊರತೆ ಇರುವಾಗ, ನಮ್ಮ ಎಷ್ಟೋ ಪ್ರಾಜೆಕ್ಟ್ ಮೈಸೂರಲ್ಲಿ ನೋಡಿ, ನಮ್ಮ ಹುನ್ವಾಡಿ ಏನೋ ನೀರಿನ ಪ್ರಾಜೆಕ್ಟ್ ಇದೆ, ಅದು ಹಣದ ಕೊರತೆಯಿಂದ ಇವತ್ತು ಮುಂದುವರಿಲಿಕ್ಕೆ ಅದು ಸಾಧ್ಯವಿಲ್ಲ. ರೈಲ್ವೆ ಪ್ರಾಜೆಕ್ಟ್ ಬೆಳಗೊಳ ಟು ಕುಶಾಲನಗರ, ಇದೆಲ್ಲನೂ ಬಿಡಿ, ನಮ್ಮ ಏರ್ಪೋರ್ಟ್ ನಮ್ಮ ಬರೀ 120 ಕೋಟಿ ಬೇಕಾಗಿದೆ ಅಲ್ಲಿ ನಮ್ಮ ಇರಿಗೇಷನ್ ಚಾನೆಲ್ ಮತ್ತೆ ಈ ಹೈ ಟೆನ್ಷನ್ ವೈರನ್ನು ಸ್ಥಳಾಂತರ ಮಾಡೋದಕ್ಕೆ. ಅದನ್ನು ಇದ್ರ ಒಳಗಡೆನೆ ಕೊಡ್ಬೋದಾಗಿತ್ತು. ಆದರೆ ಇಂಥ ಒಂದು ಪ್ರಕ್ರಿಯೆ ನಡೆಸಿ 10 ವರ್ಷನೂ ಕೂಡ ಯಾರಿಗೂ ನ್ಯಾಯ ಕೊಡದೇ ಇರೋಂಥದ್ದು ಕೆಲಸ ಮಾಡಿದ್ದಾರೆ. ಒಂದು ಅವೈಜ್ಞಾನಿಕ ವರದಿ ಬಂದಿದೆ, ಅದನ್ನು ಕೂಡ ಬಹಿರಂಗ ಮಾಡಿಲ್ಲ. 165 ಕೋಟಿ ತೆರಿಗೆ ಕಟ್ಟೋ ಏನು ನಾಗರಿಕರಿದ್ದಾರೆ, ಅವರ ಹಣವನ್ನು ಡಸ್ಟ್ಬಿನ್ಗೆ, ಕಸದ ಪುಟ್ಟಿಗೆ ಹಾಕಿದ್ದಾರೆ. ಸೊ ಇದು ಬಹಳ ಗಂಭೀರವಾದಂಥ ಒಂದು ಸಮಸ್ಯೆ. ಈ ಒಂದು ನಿರ್ಧಾರಕ್ಕೆ ಬಂದಿರೋದು ತಪ್ಪು. ಅತ್ಯಂತ ಒಂದು ವೈಜ್ಞಾನಿಕ ವರದಿಯನ್ನ ಇವಾಗಲೇ ಅವರು ಕಸದ ಪುಟ್ಟಿಗೆ ಹಾಕಿದ್ದಾರೆ. ಇವಾಗ ಮುಂದೆ ಕೇಂದ್ರ ಸರ್ಕಾರ 10-11 ವರ್ಷ ಇವಾಗ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಮುಂದುವರಿತಾ ಬಂದಿದೆ. 3 ಬಾರಿ ಜನರು ಆ ಸರ್ಕಾರವನ್ನು ಆಯ್ಕೆ ಮಾಡಿದ್ದಾರೆ. ಅವರ ಕೆಲಸವೇ ಸಾಕ್ಷಿ. ಈ ಪ್ರಕ್ರಿಯೆಯನ್ನು ವೈಜ್ಞಾನಿಕವಾಗಿ ಎಲ್ಲರಿಗೂ ಅನುಕೂಲ ಆಗೋ ದೃಷ್ಟಿಯಲ್ಲಿ ಅವರು ರೂಪಿಸ್ತಾರೆ. ರಾಜ್ಯ ಸರ್ಕಾರ ಈ ಏನು ಪ್ರಕ್ರಿಯೆ ಮಾಡೋ ಅವಶ್ಯಕತೆಯೂ ಇಲ್ಲ, ನೈತಿಕ ಹೊಣೆನೂ ಇಲ್ಲ ಇದು.